ಇಳಕಲ್ ನಗರದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಲ್ಲಿ ಒಂದಾದ Ilkal cooperative bank limited urban bank ಹದಿನೇಳು ಜನ ನಿರ್ದೇಶಕರ ಮಂಡಳಿಯ ಚುನಾವಣೆ ಐದು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಡೆಯಲಿದ್ದು, ಚುನಾವಣೆ ಅಬ್ಬರ ಜೋರಾಗಿ ನಡೆದಿದೆ. ಹಳೆ ಫೆನಲ್ನಲ್ಲಿ ನಾಲ್ಕು ಜನ ಹೊಸಬರನ್ನು ಸೇರಿಸಿಕೊಂಡು ಹದಿನಾರು ಜನರ ಫೆನಲ್ ರಚಿಸಿದ್ದಾರೆ. ಇಳಕಲ್ ನಗರದ ಗಲ್ಲಿ ಗಲ್ಲಿಯಲ್ಲಿ ಪ್ರಚಾರ ಜೋರಾಗಿ ಮಾಡುತ್ತಿದ್ದಾರೆ. ಈ ಹದಿನಾರು ಅಭ್ಯರ್ಥಿಗಳ ಕಿರು ಪರಿಚಯ ತಿಳಿದುಕೊಳ್ಳಿ. ಮೊದಲನೆಯದಾಗಿ ಹೊಸ ಅಭ್ಯರ್ಥಿಯಾದ ಕಂಪ್ಲಿ ಮಹಾಂತೇಶ ಬಸಣ್ಣ ಇವರು ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಇವರು ಹಿಂದಿನ ಚುನಾವಣೆಯಲ್ಲಿ ಎರಡು ಎದಿಂದ ಸ್ಪರ್ಧಿಸಿ ಪರಾಭವಗೊಂಡು ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕೆ ಇಳಿದಿದ್ದಾರೆ. ಇವರು ಕಂಪ್ಯೂಟರ್ ಸೈನ್ಸ್ ಕ್ಷೇತ್ರದಲ್ಲಿ ಇಂಜಿನಿಯರ್ ಪದವೀಧರ, ಹದಿನೈದು ವರ್ಷ ವಿಪ್ರೋ, ಎಚ್ಸಿಎಲ್ ದಂತ IT ಕಂಪನಿಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅಮೆರಿಕಾದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಸಂಬಂಧಪಟ್ಟಂತೆ ಐದು ವರ್ಷಗಳ ವಿಶೇಷ ಸೇವೆ ಸಲ್ಲಿಸಿದ ಅನುಭವ. ಕಳೆದ ಮೂರು ವರ್ಷಗಳಿಂದ ಇಳಕಲ್ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ನಲ್ಲಿ ಆರ್ಬಿಐನ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಳಕಲ್ ನಗರಸಭೆಯ ಮಾಜಿ ನಾಮನಿರ್ದೇಶಕ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ.
ಸಪ್ಪಂಡಿ ಕುಸುಮಾ ಪಂಪಣ್ಣ ಮೊದಲ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಕಣಕ್ಕೆ ಇಳಿದಿದ್ದಾರೆ. ಸಮಾಜದ ಮಹಿಳಾ ಸಂಘಟನೆಗಳಲ್ಲಿ ತೊಡಗಿ ಹಲವಾರು ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕಳೆದ ಬಾರಿ ಇವರ ಮಗನಾದ ಆನಂದ ಪಂಪಣ್ಣ ಸಪ್ಪಂಡಿ ಸ್ಪರ್ಧಿಸಿ ಕೆಲವೇ ಮತಗಳ ಅಂತರದಿಂದ ಪರಾಭವಗೊಂಡಿದ್ದಾರೆ.
ಹೂಲಗೇರಿ ಪ್ರವೀಣ ಹನುಮಂತಪ್ಪ ಇವರು ಪರಿಶಿಷ್ಟ ಜಾತಿ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಬ್ಯಾಂಕ್ಗೆ ಒಂದು ಅವಧಿಗೆ ನಿರ್ದೇಶಕರಾಗಿದ್ದು ಎರಡನೇ ಸಲ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕಿಳಿದಿದ್ದಾರೆ. ಇವರು ಗ್ರಾನೈಟ್ ಉದ್ದಿಮೆದಾರರಾಗಿದ್ದು, ಸಾಮಾಜಿಕ ಸೇವೆ, ರಾಜಕೀಯ, ಯುವಕರ ಮುಖಂಡರಾಗಿ ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ.
ತಾಳಿಕೋಟಿ ಬಸವರಾಜ ಶಿವಲಿಂಗಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿ. ಈ ಬ್ಯಾಂಕ್ಗೆ ಎರಡು ಅವಧಿಗೆ ನಿರ್ದೇಶಕರಾಗಿದ್ದು ಮೂರನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಸಾಮಾಜಿಕ ಸೇವೆ, ರಾಜಕೀಯ, ಗೋರಬಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಸುರಪುರ ಶಾಂತಕುಮಾರ ರಂಗಪ್ಪ ಇವರು ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಇವರು ಇದೇ ಬ್ಯಾಂಕ್ ನಿರ್ದೇಶಕರಾಗಿದ್ದ ದಿವಂಗತ ಶ್ರೀನಿವಾಸ ಸುರಪುರರವರ ನಿಧನದ ನಂತರ ಉಳಿದ ಅವಧಿಗೆ ನಿರ್ದೇಶಕರಾಗಿದ್ದರು. ಈಗ ಮತ್ತೆ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಕಣಕ್ಕೆ ಇಳಿದಿದ್ದಾರೆ. ಇವರು ಗ್ರಾನೈಟ್ ಉದ್ದಿಮೆದಾರರಾಗಿದ್ದು ಸಾಮಾಜಿಕ ಸೇವೆ, ರಾಜಕೀಯ ಮುಖಂಡರಾಗಿ ಬಡವರ ಬಂಧು ಎಂದು ಹೆಸರು ಸಹ ಪಡೆದುಕೊಂಡಿದ್ದಾರೆ. ಇಳಕಲ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸಹ ಸೇವೆ ಸಲ್ಲಿಸಿದ್ದಾರೆ.
ಗುರಂ ಲಕ್ಷ್ಮಣ ನಾಗಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಮೊದಲು ಎಂಟು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿ ಈಗ ಒಂಬತ್ತನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಸಾಮಾಜಿಕ ಸೇವೆ, ರಾಜಕೀಯ, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಳಕಲ್ ನಗರಸಭೆಗೆ ಸತತವಾಗಿ ಏಳನೇ ಅವಧಿಗೆ ಸದಸ್ಯರಾಗಿ ಒಂದು ಸಲ ಅಧ್ಯಕ್ಷ ಪಟ್ಟವನ್ನು ಅಲಂಕರಿಸಿದ್ದಾರೆ. ಕಾಳಗಿ ಪಂಪಾಪತಿ ಬಸವರಾಜ್ ಇವರು ಎರಡು ಎ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಇವರು ಎಂಟು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿದ್ದು ಒಂಬತ್ತನೇ ಸಲ ಕಣಕ್ಕೆ ಇಳಿದು ತಮ್ಮ ಅದೃಷ್ಟ ಪರೀಕ್ಷಿಸಿಕೊಳ್ಳುತ್ತಿದ್ದಾರೆ. ಇವರು ಶೀರೆ ವ್ಯಾಪಾರಸ್ಥರಾಗಿದ್ದು, ದೇವಾಂಗ ಸಮಾಜದ ಮುಖಂಡರಾಗಿ ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಬೋರಾ ಗೌತಮ ಮಾಂಗಿಲಾಲಜಿ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಬ್ಯಾಂಕ್ಗೆ ಐದು ಅವಧಿಗೆ ನಿರ್ದೇಶಕರಾಗಿದ್ದಾರೆ. ಆರನೇ ಸಲ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕಿಳಿದಿದ್ದಾರೆ. ಇವರು ಗ್ರಾನೈಟ್ ಉದ್ದಿಮೆದಾರರಾಗಿದ್ದು, ಸಾಮಾಜಿಕ ಸೇವೆ, ರಾಜಕೀಯ, ಶಿಕ್ಷಣ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಗೋಶಾಲೆಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಪಾಟೀಲ್ ಮಲ್ಲಿಕಾರ್ಜುನಗೌಡ ಸಂಗನಗೌಡ ಇವರು ಮೂರು ಬಿ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಈ ಬ್ಯಾಂಕ್ಗೆ ಏಳು ಸಲ ನಿರ್ದೇಶಕರಾಗಿದ್ದು ಎಂಟನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ನಲವತ್ತು ವರ್ಷದಿಂದ ಸಾಮಾಜಿಕ ಸೇವೆ, ರಾಜಕೀಯ, ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಂಗಳೂರು ಅರವಿಂದ ಬಸಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಮೊದಲು ನಾಲ್ಕು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿದ್ದು ಐದನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಸಾಮಾಜಿಕ ಸೇವೆ, ರಾಜಕೀಯ, ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿದ್ದು, ಅಷ್ಟೇ ಅಲ್ಲದೆ ಇಳಕಲ್ ನಗರಸಭೆಗೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಅಗ್ನಿ ಮಲ್ಲಿಕಾರ್ಜುನ ರಾಚಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಈ ಮೊದಲು ಮೂರು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿದ್ದಾರೆ. ನಾಲ್ಕನೇ ಸಲ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕಿಳಿದಿದ್ದಾರೆ. ಸಾಮಾಜಿಕ ಸೇವೆ, ರಾಜಕೀಯ ಮುಖಂಡರಾಗಿದ್ದು, ಅಷ್ಟೇ ಅಲ್ಲದೆ ಇಳಕಲ್ ನಗರಸಭೆಗೆ ಎರಡು ಅವಧಿಗೆ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಗಿರಡ್ಡಿ ವಿಜಯ ಭೀಮಣ್ಣ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಮೂರು ಸಲ ಈ ಬ್ಯಾಂಕಿನ ಡೈರೆಕ್ಟರ್ ರಾಗಿ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. S R Kanti girls high school chairman ರಾಗಿದ್ದರು ಹಾಗೂ Vijaya Mahantesha degree college chairman, Bagalkot ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಉಪಾಧ್ಯಕ್ಷರಾಗಿದ್ದರು. ಇಳಕಲ್ ನಗರಸಭೆಗೆ ಎರಡು ಸಲ ಸದಸ್ಯರು ಮತ್ತು ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಅರಸಿದ್ದಿ ಲಕ್ಷ್ಮಣ ಬೋಜಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಮೊದಲು ಮೂರು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿದ್ದಾರೆ. ನಾಲ್ಕನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಇದೇ ಬ್ಯಾಂಕ್ನಲ್ಲಿ ಮೂವತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇವರು ಎಸ್ಎಸ್ಕೆ ಸಮಾಜದ ಹಿರಿಯರಾಗಿ ಸಮಾಜದಲ್ಲಿನ ಕೆಲಸ ಮತ್ತು ಸಾಮಾಜಿಕ ಸೇವೆ ಮಾಡುತ್ತಿದ್ದಾರೆ.
ಅಕ್ಕಿ ಅರುಣಾ ಕೊಟ್ರಪ್ಪ ಇವರು ಮಹಿಳಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಬ್ಯಾಂಕ್ಗೆ ಎರಡು ಸಲ ನಿರ್ದೇಶಕರಾಗಿದ್ದಾರೆ. ಮೂರನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ಉನ್ನತ ಹೆಸರು ಗಳಿಸಿದ್ದಾರೆ. ಇಳಕಲ್ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಸಹ ನಿರ್ವಹಿಸಿ ಸಾರ್ವಜನಿಕರ ಮೆಚ್ಚುಗೆ ಪಡೆದಿದ್ದಾರೆ. ಸಮಾಜ ಸೇವೆ, ರಾಜಕೀಯ, ಹಲವಾರು ಮಹಿಳಾ ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಸಪ್ಪರದ ಸತೀಶ ಶಿವರಾಮಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಈ ಬ್ಯಾಂಕ್ಗೆ ಎರಡು ಸಲ ನಿರ್ದೇಶಕರಾಗಿದ್ದಾರೆ. ಮೂರನೇ ಸಲ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕೆ ಇಳಿದಿದ್ದಾರೆ. ಇವರು ಶೀರೆ ತಯಾರಕರು ಮತ್ತು ಗ್ರಾನೈಟ್ ವ್ಯಾಪಾರಸ್ಥರು, ಬಾಗಲಕೋಟೆ ಜಿಲ್ಲಾ ದೇವಾಂಗ ಸಮಾಜದ ಅಧ್ಯಕ್ಷರು, ಕೈಮಗ್ಗ ಮತ್ತು ಪವರ್ಲ್ಯೂಮ್ ಶೀರೆ ತಯಾರಕರ ಸಂಘದ ಅಧ್ಯಕ್ಷರು, ಸಮಾಜ ಸೇವೆ, ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ.
ಶೆಟ್ಟರ ಮಂಜುನಾಥ ಮಹಾಂತಪ್ಪ ಇವರು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು, ಈ ಮೊದಲು ಎರಡು ಸಲ ಈ ಬ್ಯಾಂಕ್ಗೆ ನಿರ್ದೇಶಕರಾಗಿದ್ದಾರೆ. ಮೂರನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ಸಾಮಾಜಿಕ ಸೇವೆ, ರಾಜಕೀಯ ಮುಖಂಡರು, ಇಳಕಲ್ ನಗರಸಭೆಗೆ ಎರಡು ಅವಧಿಗೆ ಸದಸ್ಯರಾಗಿ ಒಂದು ಸಲ ಅಧ್ಯಕ್ಷ ಪಟ್ಟವನ್ನು ಅಲಂಕರಿಸಿದ್ದಾರೆ.
ಮುಂದಿನ ಭಾಗದಲ್ಲಿ ಮತ್ತಷ್ಟು ಅರ್ಬನ್ ಬ್ಯಾಂಕ್ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಪರಿಚಯ ತಿಳಿದುಕೊಳ್ಳಿ.
ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ತಮ್ಮ ಕಿರುಪರಿಚಯ, ಫೋಟೋ ಮತ್ತು ಜಾಹೀರಾತು ಪ್ರತಿಯನ್ನು ಏಳು ಶೂನ್ಯ ಒಂದು ಒಂಬತ್ತು ಎರಡು ಐದು ಟ್ರಿಪಲ್ ನಾಲ್ಕು ಎರಡುಗೆ ಕಳಿಸಿ ಅಥವಾ ನೇರವಾಗಿ ನಮ್ಮನ್ನು ಭೇಟಿಯಾಗಿ. ಸ್ಥಳ: Janathadhwani news Kannada, S V M college complex, stall number ಹದಿನಾರು, ಇಳಕಲ್.